ಸತತ ಸೋಲುಗಳಿಂದ ಕಂಗೆಟ್ಟಿರುವ ಅಮರೇಂದ್ರ ಬಾಹುಬಲಿ. ಸಲಾರ್ ನಟನ ಕೈ ಹಿಡಿಯುತ್ತಾ ಆ ನಾಲ್ಕು ಸಿನಿಮಾಗಳು. ಪ್ಯಾನ್ ವರ್ಲ್ಡ್ ಅಭಿಮಾನಿಗಳನ್ನ ಕಬ್ಜಾ ಮಾಡಿಕೊಳ್ತಾರಾ ಡಾರ್ಲಿಂಗ್? ಪ್ರಭಾಸ್ ಟಾಲಿವುಡ್ ಚಿತ್ರರಂಗದ ಸ್ಟಾರ್ ನಟ, ಅಭಿಮಾನಿಗಳ ಪಾಲಿನ ಡಾರ್ಲಿಂಗ್. ಬಾಹುಬಲಿ ಸಿನಿಮಾ ಮೂಲಕ ಪ್ಯಾನ್ ವರ್ಲ್ಡ್ ಅಭಿಮಾನಿಗಳನ್ನ ಸೂರೆಗೊಂಡ ಅಮರೇಂದ್ರ ಬಾಹುಬಲಿ ಪ್ರಭಾಸ್. ಅಪಾರ ಅಭಿಮಾನಿ ಬಳಗ ಹೊಂದಿರುವ ಪ್ಯಾನ್ ಇಂಡಿಯಾ ನಟನಿಗೆ ಈ ನಡುವೆ ಸಿನಿಮಾಗಳು ಕೈ ಹಿಡಿಯುತ್ತಿಲ್ಲ. ಅದೃಷ್ಟ ಕೈಕೊಟ್ಟಂತಿದೆ. ಅಮರೇಂದ್ರ ಬಾಹುಬಲಿಯಾಗಿ ರಾಜಮೌಳಿ ಸಿನಿಮಾದಲ್ಲಿ ಮಿಂಚಿದ ಪ್ರಭಾಸ್ ಅಪಾರ ಜನಪ್ರಿಯತೆ ಗಳಿಸಿಕೊಂಡ್ರು. ಟಾಲಿವುಡ್ ರೇಂಜ್ಗಿದ್ದ ಅಭಿಮಾನಿ ಬಳಗ ಪ್ಯಾನ್ ವರ್ಲ್ಡ್ ಲೆವೆಲ್ನಲ್ಲಿ ದೊಡ್ಡದಾಗಿ ಬೆಳೀತು. ಹೈಟು, ಪರ್ಸನಾಲಿಟಿ, ಡ್ಯಾನ್ಸ್, ಆಕ್ಟಿಂಗ್ ಎಲ್ಲದರಲ್ಲೂ ಅವರ ಅಭಿಮಾನಿ ಬಳಗಕ್ಕೆ ಡಾರ್ಲಿಂಗ್ ಅಚ್ಚುಮೆಚ್ಚು. ಪ್ರಭಾಸ್ ಕ್ರೇಜ್ ಕಂಡು ಎಲ್ಲರೂ ದಂಗಾಗಿದ್ರು. ಎರಡು ಸಾವಿರದ ಹದಿನೇಳರವರೆಗೆ ಎಲ್ಲವೂ ಸರಿಯಾಗಿಯೇ ಇತ್ತು. ಆದರೆ ಆನಂತರದಲ್ಲಿ ಬಂದ ಸಿನಿಮಾಗಳು ಸೂಪರ್ ಸ್ಟಾರ್ ನಟನಿಗೆ ಗೆಲುವು ನೀಡ್ತಾ ಇಲ್ಲ. ಹೀನಾಯ ಸೋಲು ಪ್ರಭಾಸ್ ಸ್ಟಾರ್ಡಮ್ಗೆ ಪೆಟ್ಟು ನೀಡಿದೆ. ಅದೃಷ್ಟ ದೇವತೆ ಮಿರ್ಚಿ ನಟನಿಗೆ ಕೈಕೊಟ್ಟಿದೆ. ಬಾಹುಬಲಿ ನಂತರ ವರ್ಲ್ಡ್ ಸಿನಿಪ್ರಿಯರು ಪ್ರಭಾಸ್ ಸಿನಿಮಾಕ್ಕಾಗಿ ಕಾದು ಕುಳಿತಿದ್ರು. ಬಿಗ್ ಬಜೆಟ್ನಲ್ಲಿ ತೆರೆಕಂಡ ಸಾಹೋ, ರಾಧೇಶ್ಯಾಮ್, ಆದಿಪುರುಷ್ ಸಿನಿಮಾಗಳು ಕಮಾಲ್ ಮಾಡ್ಲೇ ಇಲ್ಲ. ಬದಲಾಗಿ ನೆಗೆಟಿವ್ ಕಮೆಂಟ್ಸ್ಗಳಿಗೆ ಗುರಿಯಾದ್ವು. ಸತತ ಸೋಲುಗಳು ಡಾರ್ಲಿಂಗ್ ಸ್ಟಾರ್ಡಮ್ ಕುತ್ತು ತಂದಿತ್ತು. ಬಾಕ್ಸಾಫೀಸ್ನಲ್ಲಿ ಸಿನಿಮಾಗಳ ಹೀನಾಯ ಸೋಲು ಪ್ರಭಾಸ್ಗೆ ನಿದ್ದೆಗೆಡಿಸಿದೆ. ಅದಾದ ನಂತರ ಬಂದ ಸಲಾರ್ ಕೊಂಚ ನಿರಾಳತೆ ತಂದಿತ್ತು. ಪ್ರಭಾಸ್ ಭಕ್ತಗಣ ತೃಪ್ತಿಯಾಗಿಲ್ಲ. ಇದೀಗ ಪ್ರಭಾಸ್ ಕೈಯಲ್ಲಿ ನಾಲ್ಕು ಸಿನಿಮಾಗಳಿವೆ. ನಾಲ್ಕು ಸಿನಿಮಾಗಳು ಬಿಗ್ ಬಜೆಟ್ ಪ್ಯಾನ್ ಇಂಡಿಯಾ ಸಿನಿಮಾಗಳು. ಈ ಸಿನಿಮಾಗಳ ಮೇಲೆ ಪ್ರಭಾಸ್ ಒಳಗೊಂಡಂತೆ ಪ್ರಭಾಸ್ ಆರಾಧಕರು ಭಾರೀ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಪ್ರಭಾಸ್ ಅಭಿನಯದ kalki ಜೂನ್ ತಿಂಗಳಲ್ಲಿ ಬಿಡುಗಡೆಯಾಗ್ತಿದೆ. ಬಹುಕೋಟಿ ವೆಚ್ಚದ ಮಲ್ಟಿ ಸ್ಟಾರ್ ಸಿನಿಮಾ ಇದಾಗಿದೆ. Horror comedy cinema the Raja Saab ಮೂಲಕ ಯುವ ನಿರ್ದೇಶಕ ಮಾರುತಿ ಸಿನಿಮಾದಲ್ಲಿ ಡಾರ್ಲಿಂಗ್ ನಟಿಸ್ತಾ ಇದ್ದಾರೆ. ಈ ಚಿತ್ರ ಮುಂದಿನ ವರ್ಷ ತೆರೆ ಕಾಣ್ತಿದೆ. ಸೆನ್ಸೇಷನಲ್ ಡೈರೆಕ್ಟರ್ ಸಂದೀಪ್ ರೆಡ್ಡಿ ವಂಗ ನಿರ್ದೇಶನದ ಸ್ಪಿರಿಟ್ ಸಿನಿಮಾದಲ್ಲಿ ಬಾಹುಬಲಿ ನಟ ನಟಿಸ್ತಿದ್ದಾರೆ. ಇದಲ್ಲದೆ ನಿರ್ದೇಶಕ ಹನು ರಾಘವಪುಡಿ ಹೇಳಿದ ಕಥೆ ಕೇಳಿ ಥ್ರಿಲ್ ಆಗಿ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಒಂದಿಷ್ಟು ಆಲೋಚಿಸಿ ಹೊಸ ಹೆಜ್ಜೆ ಇಟ್ಟಿರುವ ಡಾರ್ಲಿಂಗ್ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡ್ತಾರಾ? ಅಮರೇಂದ್ರ ಬಾಹುಬಲಿ ಪ್ಯಾನ್ ವರ್ಲ್ಡ್ ಅಭಿಮಾನಿಗಳ ಹೃದಯವನ್ನ ಮತ್ತೆ ಕಬ್ಜಾ ಮಾಡಿಕೊಳ್ತಾರಾ ಕಾದು ನೋಡ್ಬೇಕು.